ಭಾರತೀಯರ ಹೆಮ್ಮೆಯ ಸಂವಿಧಾನ ಮತ್ತು ಗಣರಾಜ್ಯೋತ್ಸವ. 1947 ಯಾರೂ ಮರೆಯಲಾಗದ ವರ್ಷ. ಭಾರತದ ಇತಿಹಾಸವನ್ನು ಚಿನ್ನದ ಅಕ್ಷರಗಳಲ್ಲಿ ಬರೆಯಲಾಗುವುದು. ಭಾರತವು ತನ್ನ ಶತಮಾನಗಳ ಗುಲಾಮಗಿರಿಯಿಂದ ಸ್ವಾತಂತ್ರ್ಯ ಪಡೆದ ವರ್ಷ ಇದು. ಇದಕ್ಕಾಗಿ ಭಾರತದ ಸಂವಿಧಾನವನ್ನು ರಚಿಸುವುದು ಮತ್ತು ಆ ಸಂವಿಧಾನದಲ್ಲಿ ನಿಯಮಗಳು ಮತ್ತು ಷರತ್ತುಗಳು ಜಾರಿಗೆ ತರುವುದು ಬಹಳ ಅಗತ್ಯವಾಗಿತ್ತು. ಇದಕ್ಕಾಗಿ ಒಂದು ಸಮಿತಿಯನ್ನು ರಚಿಸಲಾಯಿತು ಮತ್ತು ಸಂವಿಧಾನವನ್ನು ಆ ಸಮಿತಿಯು ರೂಪಿಸಿತು. ಮತ್ತು ಜನವರಿ 26, 1950ರಂದು ಭಾರತದ ಸಂವಿಧಾನ ಜಾರಿಗೆ ಬಂದಿತು. ಈ ದಿನವನ್ನು ಗಣರಾಜ್ಯೋತ್ಸವವೆಂದು ಆಚರಿಸಲಾಗುತ್ತದೆ. ಈ ದಿನವನ್ನು ರಜಾ ದಿನವೆಂದು ಘೋಷಿಸಲಾಯಿತು. ಗಣರಾಜ್ಯೋತ್ಸವವನ್ನು ಭಾರತದ ರಾಜಧಾನಿಯಲ್ಲಿ ದೆಹಲಿಯಲ್ಲಿ ಆಚರಿಸಲಾಗುತ್ತದೆ. ದೆಹಲಿಯಲ್ಲಿ ರಾಜ್ಪಥದಿಂದ ಇಂಡಿಯಾ ಗೇಟ್ಗೆ ಹೋಗುವ ದಾರಿಯಲ್ಲಿ ಭವ್ಯವಾದ ಮೆರವಣಿಗೆಯನ್ನು ನಡೆಸಲಾಗುತ್ತದೆ. ಇದರೊಂದಿಗೆ ನೌಕಾಪಡೆ, ಸೇನೆ ಮತ್ತು ವಾಯುಪಡೆಯು ಈ ದಿನದ ಮೆರವಣಿಗೆಯಲ್ಲಿ ಭಾಗವಹಿಸುತ್ತವೆ ಮತ್ತು ಸೆಲ್ಯೂಟ್ ನೀಡುವಾಗ ತಮ್ಮ ಸಾಹಸಗಳನ್ನು ತೋರಿಸುತ್ತವೆ. ಇದರೊಂದಿಗೆ ಈ ದಿನ ಪ್ರಧಾನಮಂತ್ರಿ ಅಮರ್ ಜವಾನ್ ಜ್ಯೋತಿಗೆ ಮಾಲಾರ್ಪಣೆ ಮಾಡುತ್ತಾರೆ. ಹುತಾತ್ಮರಾದ ಸೈನಿಕರಿಗೆ ಗೌರವ ಸಲ್ಲಿಸುತ್ತಾರೆ. ರಾಷ್ಟ್ರಪತಿ ತನ್ನ ಭದ್ರತಾ ಪಡೆ ಸಮೇತ ಅಲ್ಲಿಗೆ ಬರುತ್ತಾರೆ. ಅಲ್ಲಿ ಅವರನ್ನು ಪ್ರಧಾನಿ ಸ್ವಾಗತಿಸುತ್ತಾರೆ. ಅದರ ನಂತರ ಭಾರತೀಯ ರಾಷ್ಟ್ರಧ್ವಜವನ್ನು ರಾಷ್ಟ್ರಪತಿಗಳು ಹಾರಿಸುತ್ತಾರೆ. ಅದರ ನಂತರ ರಾಷ್ಟ್ರಗೀತೆ ಎಲ್ಲ ಗಣ್ಯರೂ ಸೇರಿ ಗೌರವ ಧ್ವಜದ ಮುಂದೆ ಮತ್ತು ರಾಷ್ಟ್ರಪತಿ ಮುಂದೆ ಗೌರವಾರ್ಥವಾಗಿ ಹಾಡಲಾಗುತ್ತದೆ. ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಜಾನಪದ ನೃತ್ಯವನ್ನು ಪ್ರಸ್ತುತಪಡಿಸುತ್ತದೆ. ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಆಯ್ಕೆ ಮಾಡಿದ ಕಾರಣವೆಂದರೆ ಅದು ಪೂರ್ಣ ಸ್ವರಾಜ್ಯ ದಿನದ ವಾರ್ಷಿಕೋತ್ಸವ ದಿನವಾಗಿತ್ತು. ಡಾಕ್ಟರ್ BR Ambedkar ಅವರಿಗೆ ಸಂವಿಧಾನವನ್ನು ರೂಪುಗೊಳಿಸಲು ಸುಮಾರು 2 ವರ್ಷ 11 ತಿಂಗಳು ಮತ್ತು 18 ದಿನಗಳು ಬೇಕಾಗಿತ್ತು. ಸಂವಿಧಾನ ಕರಡು ರಚನಾ ಸಮಿತಿಯನ್ನು 29 ಆಗಸ್ಟ್ 1947ರಲ್ಲಿ ರಚಿಸಲಾಯಿತು. ಆ ಸಮಿತಿಯಲ್ಲಿ ಓರ್ವ ಅಧ್ಯಕ್ಷ ಹಾಗೂ 6 ಸದಸ್ಯರಿದ್ದರು.
ಅಧ್ಯಕ್ಷರು ಬಿ.ಆರ್. ಅಂಬೇಡ್ಕರ್, ಸದಸ್ಯರು ಎನ್. ಗೋಪಾಲಸ್ವಾಮಿ ಅಯ್ಯಂಗಾರ್, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಸೈಯದ್ ಮಹಮ್ಮದ್ ಸಾದುಲ್ಲಾ, ಕನ್ನಯ್ಯಲಾಲ್ ಮಾಣಿಕಲಾಲ್ ಮುನ್ನಿ, ಬಿಜೇಂದ್ರಲಾಲ್ ಮಿತ್ತರ್, ದುರ್ಗಾ ಪ್ರಸಾದ್ ಇವರು. ಈ ಸಮಿತಿ 3 ವರ್ಷಗಳ ಅವಧಿಯಲ್ಲಿ ಕರಡು ಪ್ರತಿಯನ್ನು ಸಿದ್ಧಗೊಳಿಸಿತು. ಆ ಅವಧಿಯಲ್ಲಿ ಸಮಿತಿ 148 ದಿನಗಳ ಕಾಲ ಸಭೆ ಸೇರಿ ಚರ್ಚಿಸಿತು. ಕರಡು ಪ್ರತಿ ಸಿದ್ಧಗೊಳಿಸಲು 1935ರ ಸಂವಿಧಾನದ ಮುಖ್ಯಾಂಶಗಳನ್ನು ಆಧಾರವಾಗಿಟ್ಟುಕೊಂಡು ಅಮೆರಿಕ, ಐರ್ಲೆಂಡ್ ಸೇರಿದಂತೆ ಜಗತ್ತಿನ ವಿವಿಧ ರಾಷ್ಟ್ರಗಳ ಸಂವಿಧಾನಗಳ ಉತ್ತಮ ಅಂಶಗಳನ್ನು ಆರಿಸಿಕೊಂಡು ಹೊಸ ಸಂವಿಧಾನವನ್ನು ಅಳವಡಿಸಿದರು. ಅನಂತರ ಸಂವಿಧಾನದ ಕರಡು ಪ್ರತಿಯನ್ನು ಅವರು 1948ರ ಫೆಬ್ರವರಿ 21ರಂದು ಸಂವಿಧಾನ ಸಭೆಯ ಅಧ್ಯಕ್ಷರಿಗೆ ಸಲ್ಲಿಸಿತು. ಬಳಿಕ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅಧ್ಯಕ್ಷತೆಯಲ್ಲಿ ಸಭೆ ಸೇರಿದ ಸಂವಿಧಾನ ರಚನಾ ಸಭೆಯಲ್ಲಿದ್ದ ಎಲ್ಲ ಸದಸ್ಯರು ಕರಡು ಪ್ರತಿಯನ್ನು ಚರ್ಚೆಗೊಳಿಸಿದರು. ತಿದ್ದುಪಡಿಗಳನ್ನು ಸೂಚಿಸಲಾಯಿತು. ಕೆಲವೇ ತಿದ್ದುಪಡಿಗಳು ಮಾನ್ಯಗೊಂಡವು. ಭಾರತದ ಸಂವಿಧಾನ ವಿಶ್ವದಲ್ಲಿಯೇ ಅತ್ಯಂತ ಬೃಹತ್ ಲಿಖಿತ ಸಂವಿಧಾನ. 444 ವಿಧಿಗಳನ್ನು 22 ಭಾಗಗಳಲ್ಲಿಯೂ 12 ಅನುಚ್ಛೇದಗಳನ್ನು 118 ತಿದ್ದುಪಡಿಗಳನ್ನು ಹೊಂದಿರುವ ಸಂವಿಧಾನದ ಆಂಗ್ಲ ಭಾಷೆಯ ಲಿಖಿತ ಆವೃತ್ತಿಯು 1,17,369 ಶಬ್ದಗಳನ್ನು ಹೊಂದಿದೆ. ಅಂದಿನ ಎಲ್ಲ ನಾಯಕರು ಸಂವಿಧಾನದ ಬಗ್ಗೆ ಒಪ್ಪಿಗೆಯನ್ನು ಸೂಚಿಸಿ ಹಸ್ತಾಕ್ಷರ ನಮೂದಿಸಿದ್ದರು. ಸಂವಿಧಾನದ ಮೂಲ ಪ್ರತಿ ಕೈಬರಹದಲ್ಲಿದ್ದು 479 ಪುಟಗಳನ್ನು ಹೊಂದಿದೆ. ಈ ಗ್ರಂಥವನ್ನು ಇಂದಿಗೂ ಸುಸ್ಥಿತಿಯಲ್ಲಿ ಕಾಪಾಡಲಾಗಿದ್ದು, ಸಂಸತ್ ಭವನದಲ್ಲಿ ಹೀಲಿಯಂ ಅನಿಲ ತುಂಬಿದ ಗಾಜಿನ ಕವಚವಿರುವ ಸುಭದ್ರ ಕೋಣೆಯಲ್ಲಿ ಸಂರಕ್ಷಿಸಲಾಗಿದೆ. ಭಾರತದ ವಿಭಜನೆಯಾದಾಗ ದೇಶದ ಉದ್ದಗಲಕ್ಕೂ ಸುಮಾರು 563 ರಾಜ ಸಂಸ್ಥಾನಗಳು ಆಯಾ ಭಾಗದಲ್ಲಿ ತಮ್ಮದೇ ಆಡಳಿತ ನಡೆಸುತ್ತಿದ್ದವು. ಇವುಗಳಿಗೆ ಭಾರತ ಅಥವಾ ಪಾಕಿಸ್ತಾನ ಅಥವಾ ಸ್ವತಂತ್ರವಾಗಿ ಉಳಿಯುವ ಅವಕಾಶ ನೀಡಲಾಗಿತ್ತು. ಪರಿಣಾಮವಾಗಿ ಎಲ್ಲವನ್ನೂ ಒಗ್ಗೂಡಿಸುವುದು ಸವಾಲಾಗಿ ಪರಿಣಮಿಸಿತು. ಈ ಕಾರ್ಯವನ್ನು ಅತ್ಯಂತ ಯಶಸ್ವಿಯಾಗಿಸಿದವರು ಸರ್ದಾರ್ ವಲ್ಲಭಾಯ್ ಪಟೇಲ್. 1950ರಲ್ಲಿ ಸಾರನಾಥದ ಅಶೋಕ ಸ್ತಂಭದ ಸಿಂಹಮುಖವನ್ನು ರಾಷ್ಟ್ರೀಯ ಲಾಂಛನವಾಗಿ ಅಳವಡಿಸಿಕೊಳ್ಳಲಾಯಿತು. ಹಾಗೂ ಇದೇ ದಿನ 1963ರಲ್ಲಿ ನವಿಲನ್ನು ರಾಷ್ಟ್ರೀಯ ಪಕ್ಷಿಯಾಗಿ ಘೋಷಿಸಲಾಯಿತು. ಮೊದಲ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಟೆಂಪೆಸ್ಟ್, ಹಾರ್ವರ್ಡ್ ಡಕೋಟಾ, ಸ್ಪಿಟ್ಫೈರ್ ಹಾಗೂ ಲಿಬರೇಟರ್ ಸೇರಿದಂತೆ 100ಕ್ಕೂ ಹೆಚ್ಚು ವಿಮಾನಗಳು ಭಾಗವಹಿಸಿದ್ದವು. ಗಣರಾಜ್ಯೋತ್ಸವವು ಪ್ರತಿಯೊಬ್ಬ ಭಾರತೀಯನಿಗೂ ಅತ್ಯಂತ ಶುಭ ಮತ್ತು ಐತಿಹಾಸಿಕ ದಿನ. ಈ ದಿನ ಖಾಸಗಿ ಸಂಸ್ಥೆಗಳು, ಕಚೇರಿಗಳು, ಶಾಲೆಗಳಲ್ಲಿ ಬಹಳ ಉತ್ಸಾಹದಿಂದ ಆಚರಿಸುತ್ತಾರೆ. ನಮ್ಮ ಸಂವಿಧಾನವನ್ನು ತಮ್ಮ ಸ್ವಹಸ್ತದಿಂದ ಕೌಶಲ್ಯಪೂರ್ವಕವಾಗಿ ಬರೆದವರು ಪ್ರೇಮ್ ಬಿಹಾರಿ ನರೇನ್. ಅದನ್ನು ಇಟ್ಯಾಲಿಕ್ ಶೈಲಿಯಲ್ಲಿ ಬರೆದರು. ಇದನ್ನು ಹಿಂದಿ ಭಾಷೆಯಲ್ಲಿ ಬರೆದವರು ವಸಂತ್ ಕೃಷ್ಣನ್ ವೈದ್ಯ. ಸಂವಿಧಾನದ ಪ್ರತಿಯೊಂದು ಹಾಳೆಯು ಕಲಾತ್ಮಕವಾಗಿ ಕೌಶಲತೆಯಿಂದ ರಚಿಸಲ್ಪಟ್ಟಿದೆ. ಇದನ್ನು ಶಾಂತಿನಿಕೇತನದ ಕಲಾವಿದರಿಂದ ಸುಂದರವಾಗಿ ಮಾಡಲ್ಪಟ್ಟಿದೆ. ಸಂವಿಧಾನದಲ್ಲಿ ಭಾರತದ ಇತಿಹಾಸದ ಚಿತ್ರಗಳಿರುವ ಹಾಳೆಗಳನ್ನು ಒಳಗೊಂಡಿದೆ. ನಮ್ಮ ಸಂವಿಧಾನದ ರಚನೆಯಲ್ಲಿ ಇಬ್ಬರು ಕನ್ನಡಿಗರು ತುಂಬ ಮುಖ್ಯವಾದ ಪಾತ್ರವನ್ನು ವಹಿಸಿದ್ದರು. ಅವರು ನ್ಯಾಮತಿ ಮಾಧವರಾವ್, ಇವರು ಸಂವಿಧಾನದ ಅಸೆಂಬ್ಲಿ ಸದಸ್ಯರು ಆಗಿದ್ದರು. ಇನ್ನೊಬ್ಬರು ಬೆನಗಲ್ ನರಸಿಂಗರಾವ್, ಅವರು ಸಂವಿಧಾನದ ಸಲಹೆಗಾರರಾಗಿದ್ದರು ಮತ್ತು ಕರಡು ರಚಿಸುವುದರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದರು. ನಮ್ಮ ಸಂವಿಧಾನದಲ್ಲಿ 15 ಸ್ತ್ರೀಯರು ಅಸೆಂಬ್ಲಿಯಲ್ಲಿ ಮುಖ್ಯ ಪಾತ್ರ ವಹಿಸಿದ್ದರು. ಅದರಲ್ಲಿ ಸರೋಜಿನಿ ನಾಯ್ಡು, ರಾಜಕುಮಾರಿ ಅಮೃತ್ ಕೌರ್ ಮತ್ತು ವಿಜಯಲಕ್ಷ್ಮಿ ಪಂಡಿತ್ ಮುಖ್ಯವಾದವರು. ಡಾಕ್ಟರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದ ಪಿತಾಮಹ ಎಂದು ಕರೆಯಲ್ಪಡುತ್ತಾರೆ. ಅವರು ಪಟ್ಟ ಶ್ರಮ ಮತ್ತು ಸಾಧನೆಗೆ ಅವರಿಗೆ ಸಲ್ಲಿಸಿದ ಗೌರವ ಇದು. ಹೀಗೆ ನಮ್ಮ ಸಂವಿಧಾನ ಹೆಮ್ಮೆ ಪಡುವಂತಹುದು. ಜೈ ಭಾರತ ಮಾತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.